ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಏಪ್ರಿಲ್ 23, 2025ರಂದು ಹಿಂದೂಗಳೆಲ್ಲ ಒಂದಾಗಿ ಉಗ್ರರ ವಿರುದ್ಧ ಸಂಘಟಿತ ಹೋರಾಟ ಮಾಡಬೇಕು ಎಂದು ಮಾಜಿ ಸಂಸದ ಪ್ರತಾಪ್ ಸಿಂಹ ಸಲಹೆ ನೀಡಿದರು.
ಹಿಂದೂಗಳು ಇವತ್ತವರೆಗೂ ಬುದ್ಧಿ ಬಂದಿಲ್ಲ. ಇವತ್ತವರೆಗೂ ಜಾತಿ ಜಾತಿ ಅಂತ ಹೊಡೆದಾಡ್ತಾನೆ ಇದ್ರೆ ಎಲ್ಲಿವರೆಗೂ ಈ ಜಾತಿ ಜಾತಿ ಅಂತ ಹೊಡೆದಾಡ್ಕೊಳ್ಳುವಂತ ಹಿಂದೂಗಳಿರ್ತಾರೋ, ಒಗ್ಗಟ್ಟಿರಲು, ಅಲ್ಲಿವರೆಗೂ ಕೂಡ ಪಹಲ್ಗಾಮ್ನಂತಹ ಘಟನೆಗಳು ಸಂಭವಿಸ್ತಾನೆ ಇರ್ತವೆ. ಹಿಂದೂಗಳು ದೊಡ್ಡ ಬೆಲೆಯನ್ನು ತೆರಬೇಕಾದಂತಹ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಸೃಷ್ಟಿಯಾಗುತ್ತೆ. ಅದಕ್ಕೋಸ್ಕರವಾಗಿ ಈ ಪಹಲ್ಗಾಮ್ ಘಟನೆ ನಂತರನಾದ್ರೂ ಕೂಡ ಜಾತಿ ಬಿಟ್ಟು ಇನ್ನಾದ್ರೂ ಹಿಂದೂಗಳು ಒಂದಾಗಿ ಮುಸಲ್ಮಾನರ ಜೊತೆ ಭ್ರಾತೃತ್ವ ಅನ್ನೋದು ಸಾಧ್ಯ ಇಲ್ಲ. ಇದೆಲ್ಲ ಮೀಡಿಯಾದಲ್ಲಿ ತೋರಿಕೆಗಷ್ಟೇನೆ. ಮುಸಲ್ಮಾನರಲ್ಲಿ ಯಾವುದೇ ಘಟನೆ ನಡೆದಿದ್ರು ಮುಸಲ್ಮಾನರೆಲ್ಲ ಕೆಟ್ಟವರಲ್ಲ ಅಂತ. ಬಟ್ ಕೆಟ್ಟವರೆಲ್ಲ ಮುಸಲ್ಮಾನರು ಯಾಕಾಗಿರ್ತಾರೆ ಸರ್? ಯಾವ ಕಾರಣಕ್ಕೋಸ್ಕರವಾಗಿ ಅವ್ರನ್ನ ಹೆಕ್ಕಿ ಹೊಡೆದ್ರಿ? ನಾನು ಕೇಳಲಿಕ್ಕೆ ಬಯಸ್ತೀನಿ, ಮತ್ತೊಂದ್ಸರಿ ಕೇಳಲಿಕ್ಕೆ ಬಯಸ್ತೀನಿ. ಒಬ್ಬ ಬಿಕಾರಿಯಿಂದ ಬುಕಾರಿವರೆಗೂ ನಿಮ್ಮ ಫೇಸ್ಬುಕ್ ಪೇಜ್ ಇರ್ಬೋದು, ಇನ್ಸ್ಟಾಗ್ರಾಮ್ ಪೇಜ್ ಇರ್ಬೋದು, ಟ್ವಿಟರ್ ಪೇಜ್ ಇರ್ಬೋದು, ಎಲ್ಲಾದ್ರೂ ಕೂಡ ಒಬ್ಬರಾದ್ರೂ ನೀವು ಖಂಡಿಸ್ತೀರೇನ್ರಿ? ಒಬ್ಬರಾದ್ರೂ ಫತ್ವಾ ಹೊರಡಿಸ್ತೀರೇನ್ರಿ? ಇದು ನಮ್ಮ ಧರ್ಮಕ್ಕೆ ವಿರುದ್ಧ ಅಂತ ನೀವು ಯಾವ ತರ ಹೇಳ್ತೀರೇನ್ರಿ? ಒಬ್ಬರಾದ್ರೂ ಎಷ್ಟು ಜನ ಹೇಳಿದ್ರಿ? ನಿಮ್ಮ ಮಧ್ಯದಲ್ಲಿರುವಂತ ನಿಮ್ಮ ಸ್ನೇಹಿತರನ್ನ ಕೇಳಿ, ಅವ್ರು ಯಾವ ತರ ಕಣ್ಣೀರು ಹಾಕ್ತಾ ಇದಾರ? ಈ ತರ ಮನಸ್ಥಿತಿನೇ ಅವರಲ್ಲಿ ಬರಲ್ಲ. ಇದು ಅವರಲ್ಲಿ ಒಬ್ಬ ಹ್ಯುಮ್ಯಾನಿಟಿ ಅನ್ನೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಅವ್ರು ವರ್ತಿಸ್ತಾ ಇದ್ದಾರೆ. ಹಾಗಿರ್ಬೇಕಾದ್ರೆ ಹಿಂದೂಗಳು ಇನ್ನಾದ್ರೂ ಎಚ್ಚೆತ್ಕೊಳ್ಬೇಕು. ಇದು ಇರೋದೇ ಒಂದು ದೇಶ. ನೀವೇನು ಯುರೋಪಿಗೆ ಹೋಗ್ತೀರಿ ಅಂದ್ರೆ ಯುರೋಪ್ ಪರಿಸ್ಥಿತಿ ಇನ್ನು ಹೀನಾಯವಾಗಿ ಹೋಗಿದೆ. ಅಮೆರಿಕದಲ್ಲಿ ನಿಮ್ಮನ್ನು ಒಳಗಡೆ ಬಿಟ್ಕೊಳ್ಳಲ್ಲ. ಪಕ್ಕದಲ್ಲಿದ್ದಂಥ ನೇಪಾಳ ಒಂದು ಹಿಂದೂ ಕಂಟ್ರಿ ಇತ್ತು, ಅದನ್ನು ಅಲ್ಲಿ ಅವ್ರು ಹಿಂದೂಗಳ ಮೂರ್ಖ ಹಿಂದೂಗಳೇ ಮುಗಿಸ್ಬಿಟ್ರು ಅದನ್ನ. ಪಕ್ಕದಲ್ಲಿರುವಂಥ ಬಾಂಗ್ಲಾದೇಶದ ಪರಿಸ್ಥಿತಿ ಏನಾಗಿದೆ ಅಂತ ನೋಡಿ. ಇವತ್ತು ಬಾಂಗ್ಲಾದೇಶದಲ್ಲಿ ಅಲ್ಲಿನ ಮೊಹಮ್ಮದ್ ಯೂನುಸ್ ಪ್ರಧಾನಿಯಾಗಿ ಕೈಗೊಂಬೆಯಾಗಿ ಬಂದಾದ ನಂತರ ಹಿಂದೂಗಳ ಮೇಲೆ ಸತತವಾಗಿ ಆಕ್ರಮಣ ನಡೀತು. ಆದ್ರೆ ನಮ್ಮ KARNATAKAದ ಒಬ್ಬ ರಾಜಕಾರಣಿ DK Shivakumar ಅವರು ಮೊಹಮ್ಮದ್ ಯೂನುಸ್ ನನಗೆ ಆದರ್ಶ ಅಂತ ಹೇಳಿಕೊಳ್ತಾರೆ. ಅಂದ್ರೆ ಹಿಂದೂಗಳನ್ನ ಕೊಲೆ ಮಾಡುವಂತ ವ್ಯಕ್ತಿ, ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡುವಂತ ವ್ಯಕ್ತಿ ನನಗೆ ಆದರ್ಶ ಅಂತ ಹೇಳ್ತಾರೆ. ಇದರಿಂದ ಕಾಂಗ್ರೆಸ್ಸಿನ ಮನಸ್ಥಿತಿ ಅರ್ಥ ಆಗುತ್ತೆ. ದಯವಿಟ್ಟು ಹಿಂದೂಗಳೇ ಇನ್ನಾದ್ರೂ ಎಚ್ಚೆತ್ಕೊಳ್ಳಿ ಅಂತ ಹೇಳಿ ನಾ ಕೇಳ್ಕೊಳ್ತೀನಿ. ಕಳೆದ 25 ವರ್ಷಗಳಿಂದ ಒಬ್ಬ ಪತ್ರಕರ್ತನಾಗಿ, ಒಬ್ಬ ಸಂಸದನಾಗಿ, ಬಿಜೆಪಿಯ ಕಾರ್ಯಕರ್ತನಾಗಿ ಪರಿಪರಿಯಾಗಿ ಬಿಡಿಸಿ ಬಿಡಿಸಿ ಹೇಳ್ತಾ ಬಂದಿದ್ದೀನಿ. ಅಂಬೇಡ್ಕರ್ ಅಂತಹ ಮಹಾನುಭಾವ 1941ರಲ್ಲೇ ಹೇಳಿದ್ರು. ಇನ್ನೂ ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂತ ಹೇಳಿದ್ರೆ ಇನ್ನೇನು ಮಾಡೋಕ್ಕಾಗಲ್ಲ, ನಾಶವನ್ನು ಎದುರು ನೋಡ್ಕೊಂಡು ಕೂತ್ಕೊಳ್ಬೇಕಾಗುತ್ತೆ.
ಅಲ್ಲಿಗೆ ಲೋಕಲ್ ಕಾಶ್ಮೀರದವರ ಸಪೋರ್ಟ್ ಇದೆ ಅಂತನಾ ಅದು?
ಈಗ ಇಲ್ಲೇ ಉದಯಗಿರಿನಲ್ಲಿ ಪೊಲೀಸ್ ಠಾಣೆ ಮೇಲೆ ದಾಳಿ ಆಯಿತು. ಆ ಮುಲ್ಲನ್ಗೆ ಪ್ರೊವೊಕೇಟಿವ್ ಸ್ಪೀಚ್ ಕೊಟ್ಟಲ್ಲ, ಅವನಿಗೆ ಸಾಥ್ ಕೊಟ್ಟಿರೋರು ಯಾರು? ಸ್ಥಳೀಯ ಮುಸಲ್ಮಾನರೇ ಅಲ್ವಾ? ಮಲ್ಲೇಶ್ವರಂನಲ್ಲಿ ಅಥವಾ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು. ಸ್ಥಳೀಯರ ಸಪೋರ್ಟ್ ಇಲ್ದಲೆ ಬರೋಕ್ಕಾಗುತ್ತೆ? ಯಾವ ಪಾಕಿಸ್ತಾನದವನು ಇಲ್ಲಿಗೆ ಬಂದ್ಬಿಟ್ಟು ಇಲ್ಲಿ ರೆಕಿಂಗ್ ಮಾಡ್ಕೊಂಡು ಇಲ್ಲಿನ ಸ್ಥಳ, ಇಲ್ಲಿನ ಒಂದು ಭೌಗೋಳಿಕ ಹಿನ್ನೆಲೆಯನ್ನು ತಿಳ್ಕೊಂಡು ಅವ್ನು ಅಟ್ಯಾಕ್ ಮಾಡೋಕ್ಕಾಗುತ್ತಾ? ಅಥವಾ ನೀವು ಪುಲ್ವಾಮಾ ಅಟ್ಯಾಕ್ ಅನ್ನ ತಗೊಳ್ಳಿ, ಬಾಲಾಕೋಟ್ ಅಟ್ಯಾಕ್ ಅನ್ನ ತಗೊಳ್ಳಿ, ಅಥವಾ ನಿಮಗೆ ಡೆಲ್ಲಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದ್ ನೋಡಿ, ಮುಂಬೈ ಅಟ್ಯಾಕ್ ನೋಡಿ, ಲೋಕಲ್ ಸಪೋರ್ಟ್ ಇಲ್ದಲೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಯಾಕೆ ಅಂತ ಹೇಳಿ ಲೋಕಲ್ ಸಪೋರ್ಟ್ ಈ ಮುಸಲ್ಮಾನರೇ ಕೊಡ್ತಾ ಇರುವಂತದ್ದು. ಯಾಕೆಂತಂದ್ರೆ ಇವತ್ತು ನೀವು ನೋಡಿ, ನಮಗೆ ಜನ್ಮಭೂಮಿ ಇದೆ, ಪವಿತ್ರ ಭೂಮಿನೂ ಇದೆ. ಆದ್ರೆ ಮುಸಲ್ಮಾನರಿಗೆ ಜನ್ಮಭೂಮಿ ಇದೆ, ಆದ್ರೂ ಕೂಡ ಪವಿತ್ರ ಭೂಮಿ ಅವರಿಗೆ ಮೆಕ್ಕಾ ಮದೀನಾಗಿದೆ. ಎಲ್ಲ ನಡೆದಂತ ಘಟನೆಗಳಿಗೆ ಆಟಮನ್ ಟರ್ಕ್ಸ್ ಅಲ್ಲಿ ಹೋದಾಗ ಕ್ಯಾಲಿಫೇಟ್ ಅನ್ನ ಕೆಳಗಡೆ ಹಾಕಿದ ಕೂಡಲೇ ಭಾರತದಲ್ಲಿ ದೊಂಬಿ ಏಳಿಸ್ತಾರೆ. 1979ರಲ್ಲಿ ಅಲ್-ಅಕ್ಸಾ ಮಸೀದಿ ಇಸ್ರೇಲ್ನಲ್ಲಿ ನೆಲಸಮ ಆಗಿದೆ ಅಂತ ಹೇಳ್ಬಿಟ್ಟು ಗುಜರಾತ್ನಲ್ಲಿ ದಾಳಿ ಮಾಡ್ತಾರೆ. ಎಲ್ಲ ನಡೆದ ಘಟನೆಗಳಿಗೆ ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾರೆ. ಅದು ಯೋಚನೆ ಮಾಡಿ, ಯಾವ ವಕ್ಫ್ ಏನ್ ಮುಸಲ್ಮಾನರ ಆಸ್ತಿನ ಯಾರು ಕಿತ್ಕೊಳ್ಳೋಕೆ ಹೋಗಿರ್ಲಿಲ್ಲ, ಮುಸಲ್ಮಾನರಿಗೆ ಕೊಡಬೇಕು ಅಂತ ಕೇಂದ್ರ ಸರ್ಕಾರ ಒಳ್ಳೆ ಉದ್ದೇಶದಿಂದ ಆ ಒಂದು ಕಾಯ್ದೆನ ತರಕ್ ಹೋದ್ರೆ ಒಬ್ಬ ಸಾಮಾನ್ಯ ಬಿಕಾರಿ ಮುಸಲ್ಮಾನಿಂದ ಬುಖಾರಿವರೆಗೂ ಎದ್ದು ಕೂತ್ಕೊಂಡ್ಬಿಟ್ಟು, ಓ ಇದು ಮುಸಲ್ಮಾನರ ಆಸ್ತಿ ಕಿತ್ಕೊಳ್ಳೋಕೆ ಹೋಗ್ತಾ ಇದಾರೆ, ನಮ್ಮ ಧರ್ಮದೊಳಗೆ ಇಂಟರ್ಫಿಯರ್ ಆಗಕ್ ಹೋಗ್ತಾ ಇದಾರೆ ಅಂತ ಹೇಳಿ ಗಲ್ಲಿಯಿಂದ ದಿಲ್ಲಿವರೆಗೂ ಪ್ರೊಟೆಸ್ಟ್ ಆಗುತ್ತಲ್ರಿ. ಇಷ್ಟು ಒಗ್ಗಟ್ಟಿದೆ ಅವರಲ್ಲಿ, ಇಷ್ಟು ಅವರಲ್ಲಿ ಧಾರ್ಮಿಕವಾದಂತಹ ಬದ್ಧತೆ ಇದೆ. ಇಂಥವರ ಜೊತೆ ನೀವು ಸಹಬಾಳ್ವೆನ ನಡ್ಸಕ್ಕಾಗುತ್ತಾ? ಅದನ್ನೇ ಅಂಬೇಡ್ಕರ್ ಹೇಳಿದ್ದು, ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಹೋಗಿ ಅಂತ ಕಿವಿ ಮಾತನ್ನು ಹೇಳಿದ್ರು. ಆದ್ರೂ ಅರ್ಥ ಆಗ್ಲಿಲ್ಲ. ಆದ್ರೆ ಅವ್ರನ್ನ ಮಹಾತ್ಮ ಮಾಡ್ಲ, ಯಾರನ್ನೂ ಮಹಾತ್ಮ ಮಾಡ್ಕೊಂಡು ಕೂತಿದ್ವಿ ನಾವು.
ಭದ್ರತಾ ವೈಫಲ್ಯ ಅನ್ನುವಂಥ ಮಾತುಗಳು ಕೂಡ.
ಮೊನ್ನೆ ಓಂ ಪ್ರಕಾಶ್ DG ಅವ್ರ ಮನೆಯಲ್ಲಿ ಅವರ ಹತ್ಯೆ ಆಯ್ತು. ಹತ್ಯೆ ಆದಾಗ ಕೆಲವು ರೆಲೆವೆಂಟ್ ಕ್ವಶನ್ ಕೇಳಿದ್ರು, ಇದರಲ್ಲಿ ಪೊಲೀಸ್ ಇಲಾಖೆ ಕ್ರಮ ತಗೊಳ್ಬೋದಿತ್ತು ಅಂತ ಹೇಳಿ. ಅದ್ರ ಹಿನ್ನೆಲೆ ಯಾಕೆ ಅಂತ ಹೇಳಿದ್ರೆ ವಾಟ್ಸಪ್ ಗ್ರೂಪ್ ನಲ್ಲಿ ಆಕೆ ಮೆಸೇಜ್ ಹಾಕಿದ್ದು ಎಲ್ಲ ಹೌದು. ಆದ್ರೆ ಕಾಂಗ್ರೆಸ್ನವ್ರು ಏನಂತ ಹೇಳಿದ್ರು, ಮನೆಯಲ್ಲಿ ಹೆಂಡತಿನೇ ಚುಚ್ಚಿದ್ರೆ, ಮನೆ ಒಳಗಡೆ ಹೆಂಡತಿನೇ ವಿರುದ್ಧವಾದ್ರೆ ಏನ್ ಮಾಡಕ್ಕಾಗುತ್ತೆ ಅಂತ. ಇವ್ರು ಯಾರು ಇರೋ ಈಗ ಈ ಭಯೋತ್ಪಾದಕರಿಗೆ ಸಪೋರ್ಟ್ ಕೊಡ್ತಾ ಇರೋರು, ಅವರಿಗೆ ಲಾಜಿಸ್ಟಿಕ್ ಸಪೋರ್ಟ್ ಕೊಡ್ತಾ ಇರೋರು ಯಾರು? ಮನೆ ಒಳಗಡೆನೆ ಇರುವಂತವ್ರು. ಅದನ್ನ ಅರ್ಥ ಮಾಡ್ಕೊಳ್ಳಿ, ಇದು ಭದ್ರತಾ ವೈಫಲ್ಯವಲ್ಲ. ಮನೆ ಒಳಗಡೆ ಇರುವಂತವರೇ ಪಾಕಿಸ್ತಾನದವರಿಗೆ ಅಥವಾ ಈ ತರ ಭಯೋತ್ಪಾದಕ ಚಟುವಟಿಕೆ ಮಾಡೋರಿಗೆ ಸಹಕಾರನ ಕೊಟ್ರೆ, ಮಸೀದಿಗಳನ್ನ ಸ್ಲೀಪರ್ ಸೆಲ್ಗಳು ಮಾಡಿದ್ರೆ ಯಾರೇನ್ ಮಾಡಕ್ಕಾಗುತ್ತೆ? ಯಾವ ಭದ್ರತೆ, ಯಾವ ಪೊಲೀಸ್ ಇರ್ಲಿ, ಯಾವ ಇಂಟೆಲಿಜೆನ್ಸ್ ಇರ್ಲಿ, ಯಾವ ಮಿಲಿಟರಿ ಇರ್ಲಿ, ಏನ್ ಮಾಡಕ್ಕಾಗುತ್ತೆ? ಮೋದಿ ಅವರು ಬಂದಾದ ನಂತರ ಗಡಿಗಳನ್ನ ಭದ್ರ ಮಾಡಿದರೆ, ಆದ್ರೆ ಗಡಿ ಒಳಗಡೆ, ದೇಶದ ಒಳಗಡೆ ಇದಾರಲ್ಲ, ಈ ಧರ್ಮಾಂಧ ಮನಸ್ಥಿತಿಗಳಿದಾವಲ್ಲ, ಈ ಒಂದ್ ನಮ್ಮನ್ನ ಹೊಡಿಬೇಕು, ಹಿಂದೂ ಧರ್ಮವನ್ನು ಮುಗಿಸ್ಬೇಕು ಅಂತ ಹೊರಟಿದಾರಲ್ಲ, ಇವ್ರ ಬಗ್ಗೆ ಏನ್ ಮಾಡ್ತೀರಿ? ಈ ಒಳಗಡೆ ಇರುವಂತ ಎನಿಮಿಗಳ ಬಗ್ಗೆ ಏನ್ ಮಾಡ್ತೀರಿ?
ಸರ್, ಈಗ ಕಾಶ್ಮೀರದಲ್ಲಿ ಆಗಿರುವಂತಹ ಘಟನೆಯಿಂದ ಅತಿ ಹೆಚ್ಚು ಪ್ರವಾಸೋದ್ಯಮಕ್ಕೆ ಧಕ್ಕೆ ಆಗಿರೋದು ಕಾಶ್ಮೀರ ಬೆಂಬಲ ಕೊಡೋದನ್ನ ನಿಲ್ಲಿಸಬಹುದಾ ಅಥವಾ ಏನು ಅವ್ರಿಗೆ ಹೇಳ್ತೀರಾ ಅಂತ? ಕಾಶ್ಮೀರಿಗಳಿಗೆ ಕೆಲವರು ಏನು ಸಹಕಾರ ಕೊಡ್ತಾರೆ ಭಯೋತ್ಪಾದಕ ಚಟುವಟಿಕೆಗಳಿಗೆ ಅಂತ.
ಅಲ್ಲ, ಕಾಶ್ಮೀರಕ್ಕೂ ಇಸ್ಲಾಮಿಗೂ ಮುಸಲ್ಮಾನರಿಗೂ ಸಂಬಂಧನೇ ಇಲ್ಲ. ಏನ್ ಭಾರತಕ್ಕೂ ಇಸ್ಲಾಮಿಗೆ ಏನ್ರಿ ಸಂಬಂಧ? ನಿಮ್ ಪರಕೀಯ ಧರ್ಮ ನಿಮ್ದು. ನೀವು ನೆಲ ಕಂಡ್ಕೊಂಡು, ನೆಲ ಕೇಳ್ಕೊಂಡು, ಆಶ್ರಯ ಕೇಳ್ಕೊಂಡು ಬಂದಿರೋರು. ಅವರಿಗೆ ಈ ತರ ಆಶ್ರಯ ಕೇಳ್ಕೊಂಡು ಬಂದಂತ ಧರ್ಮವನ್ನ ಪಾಲಿಸುವವರಿಗೆ ಅವರಲ್ಲಿ ಇಷ್ಟು ದೊಡ್ಡ ಧರ್ಮಾಂಧತೆ ಇದೆ ಅಂತಂದ್ರೆ ಅವರಿಗೆ ಟೂರಿಸಮ್ಮು, ಈ ತರ ಊಟ, ಮಾರಾಟ ಅವ್ ಬಗ್ಗೆ ಯೋಚನೆ ಮಾಡಲ್ಲ. ಆ ಧರ್ಮಾಂಧತೆಯ ಅಂಧಕಾರದಲ್ಲಿರುವವರಿಗೆ ಇವ್ಯಾವ ಮುಖ್ಯವಾಗುದಿಲ್ಲ. ಅವ್ರು ಸಪೋರ್ಟ್ ಮಾಡೇ ಮಾಡ್ತಾರೆ. ಅಲ್ಲಿ ಅಷ್ಟು ಜನ ಟೆರರಿಸ್ಟ್ಗಳು ಬಂದಿದ್ದಾರೆ. ಅಲ್ಲಿರುವಂಥ ಟ್ಯಾಕ್ಸಿ ಡ್ರೈವರ್ಸ್ ಇರ್ಬೋದು, ಅಲ್ಲಿರುವಂಥ ರೆಸಾರ್ಟ್ಗಳನ್ನ ರನ್ ಮಾಡೋರು ಇರ್ಬೋದು, ಅವ್ರಿಗೆಲ್ಲ ಗೊತ್ತಿರಲ್ವೇನ್ರಿ ಇಲ್ಲಿ ಲೋಕಲಲ್ಲಿ? ಅವ್ರನ್ನ ಕೇಳ್ಕೊಂಡು ಯಾವ ದಿನ ಯಾರು ಎಷ್ಟು ಜನ ಟೂರಿಸ್ಟ್ ಬರ್ತಾರೆ, ಎಷ್ಟು ಬುಕಿಂಗ್ ಇದೆ ಅದನ್ನ ತಿಳ್ಕೊಳ್ದಲ್ಲೇ ಇರ್ತಾರೆ, ಆ ಮಾಹಿತಿನೂ ಕೊಡ್ದಲ್ಲೇ ಇರ್ತಾರೆ. ಲೋಕಲ್ ಸಪೋರ್ಟ್ ಇಲ್ದಲೆ ಏನು ನಡೆಯಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ಕುತ್ಕೊಂಡ್ಬಿಟ್ಟು ಕಾಶ್ಮೀರಿಗಳೆಲ್ಲ ಓ ಬಾರ ಅಲ್ಲಿರುವಂಥ ಮುಸಲ್ಮಾನರು ಟೂರಿಸಮಿಗೋಸ್ಕರ ಸಪೋರ್ಟ್ ಮಾಡ್ತಾರೆ ಅನ್ನೋದಾದ್ರೆ, ಅಲ್ಲಿ ಹೋಗ್ಬಿಟ್ಟು ನಿಮಗೆ ದಲ್ ಲೇಕ್ ಹತ್ರ ಹೋದ್ರೆ ಅಲ್ಲಿ ಮಸಾಲಾ ಪುರಿ ಮಾಡೋರ್ನೇ ಬಂದು ಹೆಕ್ಕಿ ಹೊಡಿತಾರೆ. ಒಬ್ಬರಾರ ಖಂಡಿಸಿದ್ರೇನ್ರಿ? ಒಂದು ಪ್ರೊಟೆಸ್ಟ್ ಮಾರ್ಚ್ಗಳಾಗುತ್ತಾ ಅಲ್ಲಿ? ಅಲ್ಲಿ ಅವ್ರ ಮನಸ್ಥಿತಿನೇ ಬೇರೆ ಇದೆ. ಯಾವ ದೇಶದಲ್ಲಿ ನೋಡಿ, ಯುರೋಪ್ನಲ್ಲಿ ಆಶ್ರಯ ಕೇಳ್ಕೊಂಡು ಹೋಗ್ತಾರೆ, ಒಂದು ಯುರೋಪಿಯನ್ಸ್ಗೆ ಹೊಡಿತಾರೆ. ಇವತ್ತು ಫ್ರಾನ್ಸ್ ಸ್ಥಿತಿ ಏನಾಗಿದೆ? ಅಲ್ಲಿರುವಂಥವ್ರು ಈಗ ಮ್ಯಾಕ್ರಾನಿಗೂ ಇನ್ನೂ ಬುದ್ಧಿ ಬಂದಿಲ್ಲ. ಅಲ್ಲಿ ಅವರು ಆಶ್ರಯ ಕೊಟ್ಟರು. ಆಶ್ರಯ ಕೊಟ್ಟಾದ್ಮೇಲೆ ಇವತ್ತು ಫ್ರಾನ್ಸ್ನಲ್ಲಿ ಐಫೆಲ್ ಟವರ್ ಎದುರುಗಡೆ ಬಂದು ದನ ಕಡಿದು ಬೇಯಿಸ್ತಾ ಇದ್ದಾರೆ. ಇದು ನೋಡ್ರೆ ಅವರಿಗೂ ಯುರೋಪಿಗೂ ಇಸ್ಲಾಮಿಗೂ ಸಂಬಂಧನೇ ಇಲ್ಲ. ಆಶ್ರಯ ಕೊಟ್ಟರು, ಆಶ್ರಯ ಕೊಟ್ಟವ್ರನ್ನೇ ಮುಗ್ಸ ಕೊಟ್ಟಿರುವಂತ ಮನಸ್ಥಿತಿ. ಇಂಥವ್ರಿಗೆ ನಿಮಗೆ ಯಾವ ವ್ಯಾಪಾರ ವಹಿವಾಟು ಯಾವುದು ಮುಖ್ಯ?
ಅಲ್ಲ, ಇದಕ್ಕೆ ಪರಿಹಾರ ಏನು ಅಂತ ಸರ್? ಇದಕ್ಕೆ ಪರಿಹಾರ ಏನು ಅಂತ ಇದೆ ಅಲ್ಟಿಮೇಟ್?
ಅಂಬೇಡ್ಕರ್ ಅವರನ್ನ ಇವತ್ತಾದ್ರೂ ಕೂಡ ಈ ದೇಶ ಕಂಡ ಅತ್ಯಂತ ಪ್ರಬುದ್ಧ ವ್ಯಕ್ತಿ. ಅವರ ಹೇಳಿರುವಂತ ಮಾತುಗಳಲ್ಲಿ ಜ್ಞಾನದ ದಿಗ್ದರ್ಶನ ಇದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಇದಕ್ಕೆ ಹೆಡೆಮುರಿ ಕಟ್ಟುವಂಥದ್ದು ಒಂದೇ ಉಪಾಯ, ಹಿಂದೂಗಳು ಒಗ್ಗಟ್ಟಾಗಿರುವಂಥದ್ದು ಅದಕ್ಕಿಂತ ದೊಡ್ಡ ಉಪಾಯ ಅನ್ನೋದನ್ನ ಅರ್ಥ ಮಾಡಿಕೊಂಡ್ರೆ ಸಾಕು.
ಸರ್, ಇದೆಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.